ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧಾ ಪೂಜಾರಿ. ಒಂದು ಅದ್ಭುತವಾದ ಗುನುಗುನುಗು ಅನ್ನೋ ಸಾಂಗ್ ಅಂತೂ ಕೇಳ್ತಾ ಇದ್ದೆ, ಇವಾಗ ಕೇಳ್ತಾನೆ ಇರಬೇಕು ಅಂತ ಅನಿಸುತ್ತೆ. ಒಂದು ಸರಳ ವಿರಳ ಪ್ರೇಮ ಕತೆ, ಅಲ್ಲಿ ಸಾ ಪಕ್ಕದ ವಿ ಮೇಲೆ ಸಾ ಅಂತ ಇದೆ, ಸರಳ ವಿರಳ ಎರಡೂ ಕೂಡ ಇದೆ. ಸೊ ಈ ಸಿನಿಮಾದಲ್ಲಿ ನಮ್ಮ ಅಣ್ಣವರ ಮೊಮ್ಮಗ Vinay Rajkumar ಅವರು ಕೂಡ ಕಾಣಿಸ್ಕೊಂಡು ನಮ್ಮನ್ನು ರಂಜಿಸೋದಕ್ಕೆ ರೆಡಿಯಾಗಿದ್ದಾರೆ. ಫೆಬ್ರವರಿ 8ಕ್ಕೆ ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನನ್ನ ಜೊತೆ ಇದೀಗ Vinay Rajkumar ಅವರು ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದೆ, ನೀವು?
ನಾನು ಕೂಡ ಸೂಪರ್ ಆಗಿದ್ದೀನಿ ಸರ್. ಸಾಂಗ್ ಅಂತೂ ತುಂಬ ಅದ್ಭುತವಾಗಿತ್ತು, ಮತ್ತೆ ಮತ್ತೆ ಕೇಳೋಣ ಅಂತ ಅನಿಸ್ತಿದೆ. ಇಮಿಡಿಯೇಟ್ ಹೋಗಿ ರೀಲ್ಸ್ ಮಾಡೋಣ ಅಂತ ಕೂಡ ಅನಿಸ್ತಾ ಇದೆ. ಸರ್ ಏನು ಅನಿಸ್ತು ಸರ್ ನಿಮಗೆ ನೋಡುವಾಗ?
ಅದೇ ಇದು ವೀರ್ ಸಮರ್ಥ್ ಅವರು ಈ ಸಿನಿಮಾಗೆ ಮ್ಯೂಸಿಕ್ ಡೈರೆಕ್ಷನ್ ಮಾಡಿದ್ದಾರೆ. ಆಲ್ಮೋಸ್ಟ್ ಒಂದು 10 ಸಾಂಗ್ ಇದೆ. ಅಂದರೆ ಮೇನ್ ಸಿನಿಮಾದಲ್ಲಿ ಒಂದು 4 ಸಾಂಗ್ ಇದೆ, ಮಿಕ್ಕಿದೆಲ್ಲ ಮ್ಯೂಸಿಕಲ್ ಬಿಟ್ಸು. ಸೊ ಇದೊಂದು ಕಂಪ್ಲೀಟ್ ಒಂದು ಒಳ್ಳೆ ಮ್ಯೂಸಿಕಲ್ ಸಿನಿಮಾ. ಸೊ ಇದು ಗುಣುಗುಣುಗು ಅಂತ ಒಂದು ಹಾಡು ಸಚಿನ್ ಅವರು ಬರೆದಿದ್ದಾರೆ. ಸೊ ಇದು ಫಸ್ಟ್ ಟೈಮ್ ಅವ್ರ ಡೆಬ್ಯೂ ಇದರಲ್ಲಿ. ತುಂಬ ಚೆನ್ನಾಗಿದೆ, ತುಂಬ ಲಿರಿಕ್ಸ್ ಅಂತೂ ತುಂಬ ಚೆನ್ನಾಗಿದೆ. ನೀವೆಲ್ಲರೂ ನೀವು ಕೇಳಿದ್ದೀರಾಗಲೇ ನಿಮಗೆ ಗೊತ್ತಾಗುತ್ತೆ.
ಹೌದು.
ಆಮೇಲೆ ಇದು ಮಲ್ಲಿಕಾ ಸಿಂಗ್ ಜೊತೆ ಬರೋ ಒಂದು ಸಾಂಗು ತುಂಬ ಚೆನ್ನಾಗಿ ಮೂಡಿದೆ. ನಂಗೆ ತುಂಬ ಇಷ್ಟ ಈ ಸಾಂಗ್.
ಓಕೆ ಸರ್, ಇದೊಂಥರ ಸರಳ ಪ್ರೇಮ ಕತೆ ಅಂತ ಟೈಟಲ್ಲೇ ಇದೆ. ಸೊ ಸರಳ ಆದರೂ ಕೂಡ ನಮಗೆಲ್ಲರೂ ಕೂಡ ಹತ್ತಿರವಾಗಿ ಹಿತವಾಗಿ ಕಾಣಿಸ್ಬೋದು ಅಂತಲೂ ಅನ್ನಿಸ್ತಾ ಇದೆ. ಈ ಸಿನಿಮಾದ ಬಗ್ಗೆ ನೀವು ಹೇಳೋದಾದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ನಿಮ್ಮ ಅಭಿಮಾನಿಗಳಿಗೆ, ನಿಮ್ಮನ್ನ ಪ್ರೀತಿಸುವಂಥ ಅಭಿಮಾನಿಗಳಿಗೆ?
ಅಂದರೆ ಇದೊಂದು ಒಳ್ಳೆ ಫೀಲ್ ಗುಡ್ ಲವ್ ಸ್ಟೋರಿ. ಇದರಲ್ಲಿ ತುಂಬ ಕ್ಯಾರೆಕ್ಟರ್ಸ್ಗಳಿದೆ. ಅಂದರೆ ಒಂದು ಫ್ಯಾಮಿಲಿ ಕತೆ, ಅಂದರೆ ಒಂದು ಚಿಕ್ಕಪೇಟೆಯಲ್ಲಿರೋ ಒಂದು ಫ್ಯಾಮಿಲಿ ಒಳಗಡೆ ಆಗುವ ಒಂದು ಕತೆ. ಆಮೇಲೆ ಜೊತೆಗೆ ಒಂದಷ್ಟು ಕಾಮಿಡಿ ಇದೆ. ಆಮೇಲೆ ಸುನ್ನಿ ಅವರ ಒನ್ ಲೈನರ್ ಡೈಲಾಗ್ಸ್ ಇದೆ. ಆಮೇಲೆ ಒಂದಷ್ಟು ಡೀಪ್ ಎಮೋಷನ್ಸ್ ಕೂಡ ಇದೆ. ಸೊ ಒಂದು complete love story, feel good rom com ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಂದು ಜರ್ನಿ ಶುರು ಆಗೋದು 2014ರಲ್ಲಿ ಸಿದ್ಧಾರ್ಥ ಸಿನಿಮಾದ ಮೂಲಕ. ಈಗ ಇಲ್ಲಿ ಬಂದು ನಿಂತಿದ್ರೆ ಮತ್ತೆ ಮಾಸಾಗಿ ಆ್ಯಕ್ಷನ್ ಸಿನಿಮಾದಲ್ಲಿ ಕಾಣಿಸ್ತೀನಿ ಅಂತ ಈಗ ಸ್ಟೇಜ್ ಮೇಲೆ ಕೂಡ ಹೇಳಿದ್ರಿ. ಇದನ್ನು ಅಭಿಮಾನಿಗಳಿಗೆ ಮೊದಲೇ ಹೇಳಿದ್ರಿ, ಸರಳ ಪ್ರೇಮ ಕತೆ, ನೀವು ಅದನ್ನು ಸ್ವೀಕರಿಸಬೇಕು ಅಂತ ಹೇಳಿ. ನಮಗೂ ಕೂಡ ಆಸೆ ಇದೆ ಫುಲ್ ಆ್ಯಕ್ಷನ್ ಆಗಿ ನಿಮ್ಮನ್ನು ನೋಡಬೇಕು ಅಂತ ಹೇಳಿ. ಅದಕ್ಕೆ ಸಿದ್ಧತೆ ಯಾವ ಥರ ನಡೀತಾ ಇದೆ ಸರ್ ಅಂತ ಹೇಳಿ?
ಈಗಾಗಲೇ ಒಂದು ಸಿನಿಮಾ ಫಿನಿಶ್ ಆಗಿದೆ, ಪೆಪೆ ಅಂತ. ಅದೊಂದು ಆ್ಯಕ್ಷನ್ ಸಿನಿಮಾ. ಜೊತೆಗೆ ಗ್ರಾಮಾಯಣ ಅಂತ ಇನ್ನೊಂದು ಸಿನಿಮಾ ಮಾಡ್ತಾ ಅದು ಶೂಟಿಂಗ್ ನಡೀತದೆ. ಸೊ ಅದೆರಡು ಕಂಪ್ಲೀಟ್ ಆ್ಯಕ್ಷನ್ ಸಿನಿಮಾ. ಸೊ ಅದಕ್ಕಿಂತ ಮುಂಚೆ ಇದು ಒಂದು ಸರಳ ಪ್ರೇಮ ಕಥೆ, complete love story, humour, comedy, ಆಮೇಲೆ ಒಳ್ಳೆ ಮ್ಯೂಸಿಕ್ಕು ಇರೋವಂಥ ಒಂದು ಸಿನಿಮಾ.
ಓಕೆ, ಒಂದು ಸರಳ ಪ್ರೇಮ ಕತೆ, ನಿಮ್ಮ ಪ್ರೇಮ ಕತೆ ಏನಾದರೂ ಹೇಳ್ಕೋಬೋದಾ ಅಂತ ಹೇಳಿ?
ನಮ್ಮ ಪ್ರೇಮ ಕಥೆ ಎಲ್ಲ ಬರೀ ಸ್ಕ್ರೀನ್ ಮೇಲೆ ನೋಡ್ಬೇಕಷ್ಟೆ. ಹಾಂ,
ಅಷ್ಟೇ, ಹೊರಗಡೆ ಅಂತೂ ಅಭಿಮಾನಿಗಳಿಗೆ ಏನು ಹೇಳಲ್ಲ ಅಂತ.
ಅದು ನಾನು ನೋಡ್ಕೊಳ್ತೀನಿ ಅಂತ ಹೇಳೋಕ್ಕೆ ಇಷ್ಟ.
ಸರ್, ಈ ಸಂದರ್ಭದಲ್ಲಿ ನಮ್ಮ ಅಪ್ಪು ಸರ್ನ ನೆನ್ಪು ಮಾಡ್ಕೊಳ್ಳೋದಾದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ಅಂದರೆ ಪ್ರತಿಯೊಬ್ಬರ ಮನದಲ್ಲಿ, ಪ್ರತಿಯೊಬ್ಬರ ಮನೆಯಲ್ಲಿ ಅವರು ಶಾಶ್ವತವಾಗಿದ್ದಾರೆ, ದೇವರಾಗಿ ನೆಲೆಸ್ಬಿಟ್ಟಿದ್ದಾರೆ. ಇಷ್ಟೆಲ್ಲ ಅಭಿಮಾನಿಗಳನ್ನ ನೋಡ್ತಾ ಇದ್ದೀರಾ, ಅವ್ರು ಹೋದ ಬಳಿಕ ಅಭಿಮಾನಿಗಳು ತೋರುವಂಥ ಪ್ರೀತಿಯನ್ನ ನೋಡ್ತಾ ಇದ್ದೀರಾ, ನಿಮ್ಮನ್ನ ಅಭಿಮಾನಿಗಳು ಅವರಲ್ಲಿ ನಿಮ್ಮನ್ನ ನೋಡ್ತಾ ಇದ್ದಾರೆ. ಸೊ ಏನು ಹೇಳ್ತೀರಾ?
ಆ ಚಿಕ್ಕಮ್ಮನ ಪ್ರತಿ ಕ್ಷಣ ನೆನ್ಸ್ಕೊಂಡೇ ನೆನ್ಸ್ಕೊಂತೀವಿ, ಪ್ರತಿದಿನ ನೆನ್ಸ್ಕೊಂತೀನಿ. ಮನೆಯಿಂದ ಹೊರಡೋಕ್ಕಿಂತ ಮುಂಚೆ ಮನೆಗೆ ಬರಬೇಕಂದ್ರೆ ಫಸ್ಟ್ ಅವ್ರ ಒಂದು ಪಿಕ್ಚರ್ ನೋಡ್ಬಿಟ್ಟೆ ಸ್ಟಾರ್ಟ್ ಮಾಡೋದು ದಿನಾನ.
ಸೊ ಅವ್ರ ಬಗ್ಗೆ ಹೇಳಬೇಕಂದ್ರೆ ಅವ್ರಿಗೆ ತುಂಬ ಇದೆ ಅವ್ರು ಹೇಳೋಕ್ಕೆ. ಅದು ಅವ್ರನ್ನ ಪ್ರತಿದಿನ ನೆನ್ಸ್ಕೊಂತೀವಿ. ಆಮೇಲೆ ನಮ್ಮ ಅಭಿಮಾನಿ ಅವರಲ್ಲಿ ನಾನು ಚಿಕ್ಕಪ್ಪನ ಯಾವಾಗಲೂ ನೋಡ್ತಾ ಇರ್ತೀನಿ. ಸೊ ಎಲ್ಲೇ ಬಂದ್ರೇನು ಅವ್ರ ಹೆಸರು ಅವ್ರು ಕೂಗ್ತಾನೆ ಇರ್ತಾರೆ. ಸೊ ಚಿಕ್ಕಪ್ಪ ನಮ್ಮ ಜೊತೆನೇ ಇದೆ ಅಂತ ಯಾವಾಗಲೂ ಅನ್ಸುತ್ತೆ.
ಸೆಟ್ಗೆ ಆಲ್ಮೋಸ್ಟ್ ಎಲ್ಲರೂ ಬಂದಿದ್ರು. ಶಿವಣ್ಣ ಆಗಿರ್ಬೋದು, ಗೀತಕ್ಕ ಆಗಿರ್ಬೋದು, ಅಶ್ವಿನಿ ಮೇಡಮ್ ಆಗಿರ್ಬೋದು, ಎಲ್ಲರೂ ಕೂಡ ಬಂದು ನಿಮಗೆ ಪ್ರೀತಿಯನ್ನು ತೋರಿಸಿದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ಅವ್ರ ಬಗ್ಗೆ ಹೇಳೋದಾದ್ರೆ, ನಿಮ್ಗೆ ಇಷ್ಟೆಲ್ಲ ಬೆಂಬಲ ಕೊಡ್ತಾ ಇದ್ದಾರೆ, ಅವ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅಂದರೆ ಅವ್ರು ಯಾವಾಗಲೂ ನಮ್ಮ ಜೊತೆ ಇರ್ತಾರೆ. ಅಂದರೆ ಈಗ ಸಿನಿಮಾಗಂತಲ್ಲ, ಯಾವಾಗಲೂ ಚಿಕ್ಕ ವಯಸ್ಸಿಂದ ಒಂದು ಮಗುವಿಂದನೂ ಅವ್ರ ಜೊತೆನೇ ಎಲ್ಲರೂ ಎತ್ತಿ ಆಡಿಸಿರೋದು, ಅಂದರೆ ಎಲ್ಲರೂ ಜೊತೆಗಿರೋರು. ಅದೇ ಖುಷಿಯಲ್ಲಿ ಕಷ್ಟದಲ್ಲಿ ಯಾವಾಗಲೂ ಜೊತೆಗಿರ್ತಾರೆ ಇಡೀ ಫ್ಯಾಮಿಲಿ. ಸೊ ಅದು ಯಾವಾಗಲೂ ಹಂಗೆ ಇರುತ್ತೆ. ಸೊ ಅದು ತುಂಬ ಒಂದು ಪ್ರೆಸ್ಟ್, ಅಂದರೆ ಒಂದು ಏನಂತಾರೆ ಒಂಥರ ಗಿಫ್ಟ್ ಥರ ಅದು.
ಸೂಪರ್ ಸರ್. ನಾನು ಕೂಡ ನಿಮ್ಮ ಫ್ಯಾಮಿಲಿಯ ಅಭಿಮಾನಿಯಾಗಿ, ನಿಮ್ಮ ಅಭಿಮಾನಿಯಾಗಿ, ನಿಮ್ಮದು ಒಂದು ಬಗ್ಗೆ ಒಂದು ಅಣ್ಣವ್ರ ಜೊತೆ ನೀವು ಹೇಗಿದ್ರಿ, ಅಪ್ಪಾಜಿ ನಿಮ್ಮನ್ನ ಹೇಗೆ ಅಂದರೆ ಎಲ್ಲರೂ ಪ್ರೀತಿ ಮಾಡಿರ್ತಾರೆ ಮೊಮ್ಮಗ ಅಂದಾಗ ಒಂದು ಸ್ಪೆಷಲ್ ಕೇರಲ್ಲಿ. ನಿಮಗೆ ಅಪ್ಪಾಜಿ ಅಂತ ಬಂದಾಗ ತಕ್ಷಣ ನೆನಪಾಗೋದೇನು, ತಾತನ ಬಗ್ಗೆ ಏನು ನೆನಪಾಗುತ್ತೆ, ಅದನ್ನು ಶೇರ್ ಮಾಡ್ಕೋಬಹುದಾ? ಅವ್ರು ನಿಮ್ಮ ಜೊತೆ ಕಳೆದದ್ದು ಯಾವ್ದಾದ್ರು ಒಂದು ಒಳ್ಳೆ ಮೂಮೆಂಟ್ ಬಗ್ಗೆ ನಿಮಗೆ ಹೇಳ್ಬಹುದಾ ಅಂತ?
ತಕ್ಷಣ ನೆನಪಿಗೆ ಬರೋದಂದರೆ ಊಟನೇ. ಯಾಕಂದರೆ ನಾನು ತುಂಬ ಊಟ ತಿಂತಾಯಿದ್ದೆ, ಇವಾಗಲೂ ತುಂಬ ತಿಂತೀನಿ. ಸೊ ನಮ್ಮ ತಾತಂಗೆ ಅದನ್ನ ನೋಡೋಕೆ ತುಂಬ ಇಷ್ಟ ಇರ್ತಾಯಿತ್ತು. ಸೊ ನಾನು ಊಟ ಮಾಡೋದನ್ನ ಯಾವಾಗಲೂ ನೋಡ್ತಾಯಿದ್ರು. ಒಂದು ಅವ್ರು ತುಂಬ ರಸಿಕ ಅಂತ ನನ್ನ ಕರೀತಾಯಿದ್ರು. ಊಟ ತಿನ್ನೋದ್ರಲ್ಲಿ ಎಷ್ಟು ರಸಿಕತನೆಯಿಂದ ಊಟ ತಿಂತಾನೆ ಅಂತ ಯಾವಾಗಲೂ ಹೇಳ್ತಾಯಿದ್ರು. ಸೊ ಅವ್ರು ಫಸ್ಟ್ ಅವ್ರನ್ನ ಜ್ಞಾಪ್ಸ್ಕೊಂಡಾಗ ಊಟದ ಬಗ್ಗೆನೇ ಇದು ಜ್ಞಾಪಕ ಬರುತ್ತೆ. ಆಮೇಲೆ ಚಿಕ್ಕ ವಯಸ್ಸಿಂದನೂ ಅವ್ರ ಜೊತೆನೂ ಒಂದೇ ಮನೇಲಿ ಬೆಳೆದಿದ್ದು. ಸೊ ಈಗ ಅವರು ಯಾವಾಗಲೂ ನಮ್ಮ ಏನು ಥಾಟ್ಸಲ್ಲಿ ಇದ್ದೇ ಇರ್ತಾರೆ.
ಫೈನಲಿ ಫೆಬ್ರವರಿ 8ಕ್ಕೆ ಬರ್ತಾ ಇದ್ದೀರಾ. ನಾವೆಲ್ಲರೂ ಕೂಡ ತುಂಬಾ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀವಿ. ನೀವು ನಿಮ್ಮ ಅಭಿಮಾನಿಗಳಲ್ಲಿ, ಸಿನಿಮಾ ಪ್ರಿಯರಲ್ಲಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ ಫೈನಲಿ?
ಅದೇ ಫೆಬ್ರವರಿ 8 ನಮ್ಮ ಒಂದು ಸರಳ ಪ್ರೇಮ ಕಥೆ ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲರೂ ಬಂದು ನೋಡಿ, ನಿಮ್ಗೆಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಒಂದು ಮ್ಯೂಸಿಕಲ್ ಸಿನಿಮಾ ಜೊತೆಗೆ ಕಾಮಿಡಿ, ಇಮೋಷನ್ಸ್, ಆಮೇಲೆ ಒಂದು ಒಳ್ಳೆ ಫ್ಯಾಮಿಲಿ ಸಿನಿಮಾ. ಸೊ ಎಲ್ಲರೂ ಬಂದು ಥಿಯೇಟ್ರಲ್ಲಿ ಈ ಸಿನಿಮಾನ ನೋಡಿ. Thank you.
Okay sir, thank you so much sir, all the best sir.
Thank you, thank you so much.
Yes ವೀಕ್ಷಕರೇ, ಇದು vinayrajkumar ಅವರ ಮಾತುಗಳು. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.